ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ್ ಯೋಜನೆಯಡಿ ಕೇಂದ್ರ ಸರ್ಕಾರ ನೀಡುತ್ತಿದ್ದ ಉಚಿತ ಅಕ್ಕಿ ವಿತರಣೆ ಮುಂದುವರೆದಿದೆ. ಬಿಪಿಎಲ್ ಕಾರ್ಡ್ದಾರರಿಗೆ ಹಾಗೂ ಅಂತ್ಯೋದಯ ಪಡಿತರ ಫಲಾನುಭವಿಗಳಿಗೆ ಪ್ರತಿ ತಿಂಗಳು ನೀಡುತ್ತಿದ್ದ ಐದು ಕೆಜಿ ಅಕ್ಕಿ ವಿತರಣೆಯನ್ನು ಎರಡು ಸಾವಿರದ ಇಪ್ಪತ್ತೊಂಬತ್ತರವರೆಗೆ ಮುಂದುವರೆಸಿದ್ದು, ಕೇಂದ್ರ ಸರ್ಕಾರದ ಈ ಕ್ರಮದಿಂದಾಗಿ ಚಾಮರಾಜನಗರ ಜಿಲ್ಲಾ ಪಡಿತರ ಚೀಟಿದಾರರಿಗೆ ಅನುಕೂಲವಾಗಿದೆ. ದೂರದರ್ಶನದೊಂದಿಗೆ ಫಲಾನುಭವಿ ಪರಶಿವಮೂರ್ತಿ, ಕೇಂದ್ರ ಸರ್ಕಾರದ ಈ ಯೋಜನೆಯಿಂದ ಜೀವನ ನಿರ್ವಹಣೆಯಲ್ಲಿ ತಮಗೆ ಅನುಕೂಲವಾಗಿದೆ ಎಂದರು.
ಆದರೆ ನನಗೆ ಕೇಂದ್ರ ಸರ್ಕಾರಕ್ಕೂ ಮತ್ತು ನಾ ಸನ್ಮಾನ್ಯ narendra modi ಅವ್ರಿಗೂ ನಾನು ಧನ್ಯವಾದಗಳು ಹೇಳ್ತೇನೆ. ಮತ್ತು ನನಗೆ ಅವರು ಉಚಿತವಾಗಿ ಕೊಟ್ಟಿರೋದ್ರಿಂದ ನನ್ನ ಹಸಿವು ಹಿಂಗಿದೆ.
ಮತ್ತೋರ್ವ ಫಲಾನುಭವಿ ಮಹೇಶ್, ಈ ಯೋಜನೆಯನ್ನು ಎರಡು ಸಾವಿರದ ಇಪ್ಪತ್ತೊಂಬತ್ತರವರೆಗೆ ವಿಸ್ತರಿಸುವುದು ಖುಷಿಯ ಸಂಗತಿ ಎಂದು ಕೇಂದ್ರ ಸರ್ಕಾರಕ್ಕೆ ಧನ್ಯವಾದ ಅರ್ಪಿಸಿದರು.
ಮುಂದುವರಿಕೆಯಿಂದ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂಬತ್ತವರೆಗೆ ಕೊಡ್ತಾರೆ. ನಾವು ಅಕ್ಕಿಯನ್ನು ತಗೊಂಡು ಐದು ಕೆ ಜಿಯನ್ನು ನಮ್ಮ ಕುಟುಂಬದವರು ಎಲ್ಲ ಊಟ ಮಾಡ್ತಿದ್ದೀವಿ. ಈಗ ಕೇಂದ್ರ ಸರ್ಕಾರಕ್ಕೂ ಪ್ರಧಾನಮಂತ್ರಿಯವರಿಗೂ ಅಭಿನಂದಿಸ್ತೀವಿ.
ನ್ಯಾಯಬೆಲೆ ಅಂಗಡಿ ಮಾಲೀಕ ಮಹದೇವಸ್ವಾಮಿ, ಯೋಜನೆ ವಿಸ್ತರಣೆಯಿಂದ ಚಾಮರಾಜನಗರ ಜಿಲ್ಲೆಯ ಪಡಿತರದಾರರಿಗೆ ಪ್ರಯೋಜನವಾಗಲಿದೆ ಎಂದು ತಿಳಿಸಿದರು.
ಆ್ಯಂಡ್ then ಪುನಃ ನೆಕ್ಸ್ಟು ಎರಡು ಸಾವಿರದ ಇಪ್ಪತ್ತೊಂಬತ್ತನೇ ಇಸ್ವಿವರೆಗೂ ವಿಸ್ತಾರ ಮಾಡಿದ್ದಾರೆ. ಸಾರ್ವಜನಿಕರ ಪರವಾಗಿ ನಾನು ಅವರಿಗೆ, ಪ್ರಧಾನಮಂತ್ರಿ ಮತ್ತು ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಚಾಮರಾಜನಗರ ಜಿಲ್ಲಾ ಆಹಾರ ನಿರ್ದೇಶಕರಾದ ಡಾ ವಸುಂಧರಾ ಹೆಗಡೆ, ಜಿಲ್ಲೆಯಲ್ಲಿ ಎಂಟು ಲಕ್ಷಕ್ಕೂ ಅಧಿಕ ಮಂದಿ ಫಲಾನುಭವಿಗಳಿದ್ದು, ಆರೋಗ್ಯಯುತ ಸಮಾಜ ಹಾಗೂ ಹಸಿವು ಮುಕ್ತ ಭಾರತ ನಿರ್ಮಾಣ ಉದ್ದೇಶದಿಂದ ಯೋಜನೆಯನ್ನು ವಿಸ್ತರಿಸಲಾಗಿದೆ ಎಂದರು.
ದೇಶವನ್ನು ಮಾಡಬೇಕು ಹಾಗೂ ನಮ್ಮ ಯುವ ಜನಾಂಗ, ಯುವ ಪೀಳಿಗೆ ಯಾವುದೇ ರೋಗಗಳಿಲ್ಲದೆ ಆರೋಗ್ಯವಂತ ಯುವ ಪೀಳಿಗೆ ಇರಲಿ ಎಂದು ಈ ಸರ್ಕಾರದ ಮೂಲ ಉದ್ದೇಶ.